ಹಾಯ್, ಹಲೋ, ನಮಸ್ತೆ. ಎಂಚೆಲ್ಲರ್ ಮಾತೆರ್ಲ? ಇನಿ ಸಂಡೇ. ಸಂಡೇ ಇನಿ ಪೋರೆಂಡು ಕೆಲವು ಕಡೆಕ್ ಕೆಲವು ಕಡೆಕ್ ಪೋರೆಂದು ಪ್ಲ್ಯಾನ್ ಇತ್ತುಂಡು. ಆಂಡ ಒಡೆಲ ಪೋರೆ ಆಪುಂಡ ಇಜ್ಜ ಗೊತ್ತುಜಿ. ನಮನ ಅಲ್ಪ ಒಂಜಿ ಕೆಸರು ಗದ್ದೆ ಉಂಡು ಛತ್ರ ಬೆಟ್ಟೊಡು. ಅಂಚ ಜೋಕುಲು ಅಡೆಗೆ ಪೋಯಿ ಪಂದ್ ಒಬ್ಬೆ ದೀವೊಂದುಲ್ಲ. ಅಡೆ ಪೋಯಿ ಒಡೆಲ ಪೋಪಿನ ಬೊಡ್ಚಿ, ಅಡೆ ಪೋಯಿ ಪಂದ್. ಇಲ್ಲದಲ್ಲ ಒಂಜಿ ಪೂಜೆ ಇತ್ತುಂಡು ಅಣ್ಣನ, ಐಕ್ಲ ಪೋಪುಜೆರ್ಗೆ ಜೋಕುಲು. ಎನಂಕಲೆ ನೀರು ಅಡೆಗೆಲೆ ಸಂಪೋಲೆ ಪನೊಂದುಲ್ಲೆರ್. ಅಂಚ ಅಡೆಗೆ ಆಂಡ ಪೋಡು. ಬೊಕ ಎನ್ನ ಫ್ರೆಂಡ್ನ ಬುಡೆದಿನ ಬಾಯ್ಕೆ ಬೆಳ್ಮಂಡ್, ಐಕ್ಲ ಏನ ಮಲ್ಪುನಂದು ಗೊತ್ತುಜ್ಜಿ. ಪೋರೆ ಆಪುಂಡ ಇಜ್ಜ ಅಂದ್. ಇತ್ತೆ ಚಾ ಪೂರ ಆದ್ ಕುಲ್ದಿನಿ. ದಾದ ಮೂಡ್ ಸಮ ಇಜ್ಜಿನಿ. ಎನ್ನ ಮೊಬೈಲ್ ತಿರ್ತ್ ಬೂರ್ನಿ. ತೂಲೆ ಗೈಸ್, ಇಂಚ ಆತುಂಡು ಎನ್ನ ಮೊಬೈಲ್. ಪುಡದ್ ದಾಲ ಇಜ್ಜಿ. 3 ತಿಂಗೊಲು ಆಯ್ನ್. ಮಸ್ತ್ ಬೇಜಾರಾಪುಂಡು ನೆನ್ ತೂನಗ. ಫುಲ್ ಡಿಸ್ಪ್ಲೇಲ ಉಂದಾತುಂಡು. ಮೂಲು ಕ್ಯಾಮರಾದಲ್ಪಲ ಪುಡದ್. ತಿರ್ತ್ ಬೂರ್ದು ಸತ್ಯನಾಶ ಆದ್ ಪೋತುಂಡು. ನನ ಡಿಸ್ಪ್ಲೇಗ್ ಅವಡಿಗೆ ಎನ್ನ ಕೈಟ್ ಏಪಲ ಒವು ವಸ್ತುಲಾತೆ ಬೂರುಜಿ. ಮೊಬೈಲ್ ಆತೆ ಯಾನ್ ಮಸ್ತ್ ಜಾಗ್ರತೆ ಮಲ್ತುದು ಉಂದು ಮಲ್ತೊಂದಿತ್ತೆ. ಉಂದು ಮೊಬೈಲ್ ಗೆತೊಂದು ಜಾಸ್ತಿ ಸಮಯ ಆತುಜಿ, 3 ತಿಂಗೊಲು ಆಯ್ನ್. ಇನ್ಸೂರ್ಲ ಮಲ್ದಿಜಿ ಯಾನ್ ಐಕ್. ಪಂಡ ಒಂಜಿ ವರ್ಷದ ಇನ್ಸೂರ್ ಮನ್ಪರೆ ಪನ್ಪೆರ್. ಅದ ಮುಟ ಎನ್ನ ಕೈಟ್ ದಾಲ ತಿರ್ತ್ ಬೂರುಜಿ ಪನ್ಪಿನ ಒಂಜಿ ಓವರ್ ಕಾನ್ಫಿಡೆನ್ಸ್ ಇತ್ತುಂಡು. ಅಂಚಾದ್ ಯಾನ್ ಇನ್ಸೂರ್ಲ ಮಲ್ದಿಜಿ. ಇತ್ತೆ 4-6 ಸಾವಿರ ಪನ್ಪೆರ್ ಎಂಕ್. ಡಿಸ್ಪ್ಲೇಗ್ ಡಿಸ್ಪ್ಲೇ ಡ್ಯಾಮೇಜ್ ಆತುಂಡು ಫುಲ್ಲು. ಅಂಚಾದ್ ಪೊಸ ಮೊಬೈಲ್ ಬೇಜಾರಾಪುಂಡು. ಕೋಡೆ ಅಂತೂ ಬೂರ್ದಾಯಿ ಬೊಕ ಎನ್ನ ಕಣ್ಣುಡು ಫುಲ್ ನೀರೇ. ಪಂಡ ಮಸ್ತ್ ಒಂಜಿ ಉಂದೆಟ್ ಗೆತೊಂದಿನಿ. ಎನ್ನ ದುಂಬುದ ಮೊಬೈಲ್ ಹಾಳಾದಿತ್ತುಂಡು. ಐಡ್ದ್ ಬೊಕ್ಕ ಉಂದೆನ್ ಗೆತೊಂಡ್ರೆ ಇಎಮ್ಐಡ್ ಗೆತೊಂಡ ಬೊಕ್ಕ ತಿಂಗೊಲು ತಿಂಗೊಲು ಬೇತೆ ಇಎಮ್ಐ ಕಟ್ಟರೆ ಬಂಗ ಆಪುಂಡು ಪಂದ್ ಯಾನ್ ಕ್ಯಾಶ್ಡೆ ಆಂಟಿಡ ಕೇಂದ್ ಕೊರ್ದಿತ್ತೆರ್. ಅರೆಗ್ ನನಲ ಕೊರ್ತುಜಿ ಯಾನ್ ಪಿರ. ಬೊಕ್ಕ ಕೊರ್ಪೆ ಪಂದ್ ಗೆತೊಂದೆ, ಅರೆಗ್ಲ ಪಿರ ಕೊರ್ರೆ ಸಿಕ್ಕುದಿಜಿ. ಅಂಚ ಅವು ಇತ್ತೆ ಪೋಂಡು ಪಂದಾನಗ ಮಸ್ತ್ ಬೇಜಾರಾಪುಂಡು. ನಮ ಎದಲ ಗೆತೊನ್ಲಕ್ಕ ಇಜ್ಜಿ. ಫಾಶ್ ಆಂಡ ನಮ ಎಂಚ ಎದಲ ಗೆತೊಂದು ಏನೆಲ್ಲ ಮನ್ಪೊಲಿ. ಆಂಡ ನಮಕ್ ಒಂಜೊಂಜಿ ರೂಪಾಯಿಲ ನಮಕ್ ಮಸ್ತ್. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಪಂಡ ಅಂಚೆನೆ. ಕೆಲವರ ನಮ 100 ರೂಪಾಯಿಲ ಖರ್ಚು ಮನ್ಪುವ, ಕೆಲವರ 1 ರೂಪಾಯಿ ಖರ್ಚು ಮನ್ಪರೆಲ ಆಪುಜಿ. ಅಂಚ ಸಾವಿರ ಕಟ್ ಸಾವಿರಲ ಖರ್ಚು ಮನ್ಪುವ ಇತ್ತುಂಡು ಪಂಡ ಕೈಟ್. ಸಾವಿರಲ ದುಂಪಿರ ತೂಪುಜ ಖರ್ಚಿಗ್. ಅವೇ ಅವು ಸಾವಿರ ಖರ್ಚು ಮಲ್ತಿ ಬೊಕ್ಕ ಎನ್ನುಂಡು, ಅಯ್ಯೋ ದೇವರೇ, ಅವೇನ್ಕ್ 1000 ರೂಪಾಯಿ ಖರ್ಚು ಮಲ್ದ ದೀತುಂಡ ಒಯ್ಕ್ಲ ಆತ ತಾನೆ ಅತ್ತ. ಅವು ಸಾವಿರ ಖರ್ಚಾಯಿ ಬೊಕ್ಕ ಬೇತೆ ಒಯ್ಕ್ಲ ನಮಕ್ ಐಕ್ ಪೋರೆ ಪಂಡ, ಶ್ಯೆ, ಕೈಟ್ ಕಾಸಿಜ್ಜಿ ಮಾರ್ರೆ, ಅವು ಇತ್ತುಂಡಾತ ಪೊಕ್ಕಡೆ ಕಾಸು ಖರ್ಚಾಂಡ ದಾನೆ, ಅಂಚ ಪೂರ ಥಿಂಕಿಂಗ್ ಮಲ್ಪ ನಮ. ಅವೇ ಐಕ್ 18,000 ಕೊರ್ದು ಗೆತ್ತೊಂದಿನಿ ವಿವೋ ಎನ್ನ. ಅವಿತ್ತೆ ದಾದ ಮಲ್ಪುನು, <laughs> ಬೇಜಾರಾಪುಂಡು. ಅಂಚ ನಿಗಳ ಶೇರ್ ಮಲ್ಪುಗ ಪಂದ್ ಎನ್ನ ಬೇಜಾರನ್. ಅವೇ ಇತ್ತೆ ಅವೇ ಮೊಬೈಲ್ ಮಲ್ತೊಂದುಲ್ಲೆ, ಡಿಸ್ಪ್ಲೇ ಪಂಡ ಮಂತೊಂತೆ ಡ್ಯಾಮೇಜ್. ಅವು ಇತ್ತೆ ಏತ್ ದಿನ ಅಂದ್ ಗೊತ್ತುಜ್ಜಿ, ಐಕೋಸ್ಕರ. ಅವೇ ಓಲ ಬೊರ್ಚಿ ತೋಜುಂಡು, ಒಡೆಲ ಪೋಪಿನ ಬೊರ್ಚಿ ತೋಜುಂಡು ಅಂಚ. ಅವೇ ಆಂಡ ಪೋಪಿನಿ ಮೇ ಉಂದೆಕ್ಲ ಬಾಯ್ಕೆಗ್ ಬಾಯ್ಕೆ ಪೋರೆಲ ಎಂಕ್ ಜನ ಇಜ್ಜೆರ್ ಮೇರ್. ಪೂಜೆ, ಅಣ್ಣನ ಪೂಜೆಗ್ಲ ಅಂಚೆನೆ ಅಮ್ಮನಕುಲು ಮಾತ ಪೋಪೆರ ದಾನೆ. ಬೊಕ ಎಂಕ್ ಅಡೆ ಪೋರೆ ಬೆಳ್ಮನೊಡು ಗಾಡಿಡ್ ಪೋರೆ ಏನನ ಕೋಡೆಡ್ದಿಂಚಿ ಒಂಥರ ನರ್ವಸ್, ಏನನ ಪೋಡಿಗೆ ಆವೊಂದುಂಡು. ಮುಲ್ಪ ಪೋನಗಲ ಅಂಚೆನೆ ಕೋಡೆ ಏನನ ಗಾಡಿ ಪಸೊಂದು ಪೋನಗ, ಅದ್ವಿಕ ಸಿಂಗಿಂಗ್ ಕ್ಲಾಸಿಗೆ ಪೋವೊಂದಿತ್ತೀನಿ, ಪೊಸೊಂದು ಪೋನಗ ಗಾಡಿಲ ಒರ ಕಬೆ ಬುರ್ರೆ ಆಂಡ್. ಆಂಡ ಏನನ ಮಲ್ತೊಂದು ಪೋಯೆ. ಐಡ್ದ್ ಬೊಕ್ಕ ಮೊಬೈಲ್ ಬೂರ್ಂಡು. ಅವು ಒಂಥರ ಏನನ ಒಂಥರ ಮನಸ್ಸಿಗೆ ಉಂದಾಗ್ತದೆ. ಅಂಚ ತುಕ ಇನಿ ಕೆಸರು ಗದ್ದೆ ಪೋಯಡ ಕೆಸರು ಗದ್ದೆದ ವೀಡಿಯೋ ಮಲ್ಪೆ. ತುಕ ಕೆಸರು ಗದ್ದೆ ಅಲ್ಪ ಏತ್ ಗಮ್ಮತ್ ಆಪುಂಡು. ಪೋಯಿ ಸಲ ಪೋದಿತ್ತೆ ಯಾನ್ ಕೆಸರು ಗದ್ದೆಗ್, ಆಂಡ ಜಾಸ್ತಿ ಪೊರ್ತು ಉಂತುದಿತ್ತಿಜಿ, ಲೇಟ್ ಪೋತಿನಿ. ಇನಿ ಯಕ್ಷಗಾನ ಮಾತ ದಾಲ ಪೋವೊಂದಿಜ್ಜ ಇನಿ. ಅವೇ ಅಡೆಗೆ ಪೋಯಿ ಬಂದು ರಡ್ಡ್ ಕ್ಲಾಸ್ ಮಿಸ್ ಆಂಡ್ ಯಕ್ಷಗಾನದ. ಯಕ್ಷಗಾನದ ಹೆಜ್ಜೆ ತರಗತಿ ಮಿಸ್ ಆಂಡ್ ಪಂದಾಂಡ ಅಗಲೆ ಮಸ್ತ್ ಬಂಗ ಆಪುಂಡು. ಬೊಕ ಮೊಕುಲು ಜೋಕುಲು, ಜೋಕುಲು ಅತ್ತುಡ ಮಲ್ಲಗಲೆಗ್ಲ ಅಂಚೆನೆ ಆಯಿನಾತ್ ಹೆಜ್ಜೆ ತರಗತಿ ಪೋಡಾಪುಂಡು ಐಕ್. ಮೊಕುಲು ಅಂತೂ ಒಂಥರ ಜೋಕ್ಲಾಟಿಗೆ, ಐಕ್ ಜಾಸ್ತಿ ಕಲ್ಪುಜ, ಅಲ್ಪ ಗಮ್ಮತ್ ಮಲ್ತೊಂದೇ ಉಪ್ಪುವ, ಪೋಕ್ರಿ ಮಲ್ತೊಂದೇ ಉಪ್ಪುವ. ನೆಕ್ಲೆ ಬೋಡಾಪುಂಡು ಪಂಡ ಅಗುಲು ಒಂಜಿ ಉಂದೆಕ್ ಬನ್ನ ಮುಟ್ಟ ಹೆಜ್ಜೆ ತರಗತಿಗ್ ತಪ್ಪಂದೆ ಪೋಡಾಪುಂಡು. ಆಂಡ ಮರಣೆ ದುಂಬುದ ನಮನ ಮುಲ್ಪ ಮಟ್ಟರ್ದ ಇತ್ತಿನ ಕೆಸರುಗದ್ದೆ ಐಕ್ಲ ರಜೆ ಪಾಡ್ಪದ. ಇನಿ ಜೋಕುಲು ಪೋರೆ ಕೇನುಜ ಉಂಡು ಪನಿ. ಬೊಕ ಯಾನ್ ಯಕ್ಷಗಾನ ಆಯಿ ಬೊಕ್ಕ ಅಡೆ ಪೋಯಿ ಪಂಡ ಜೋಕುಲ್ನ ಪೂರ ಗೊಬ್ಬುನ ಪೂರ ಕೈದಾಪುಂಡು. ಎಂಕುಲು ಬನ್ನ 11 ಗಂಟೆ ಕರಿಯುಂಡು, ಅದ ಪೂರ ಕೈದಾಪುಂಡು, ಜೋಕ್ಲೆ ಗೊಬ್ಬರ ಇಜ್ಜಿ. ಎಂಕಲ್ನ ಅಣ್ವೆ ಅಂತೂ ಅಲೆಗ್ ಪಂಡ ಪೋಯ್ ಮರಣಿ ಮಟ್ಟರ್ದೈಟ್ ಅಲೆಗ್ ನಾಲ್ ಫಸ್ಟ್ ಪ್ರೈಸ್, ನಾಲ್ಲ ನಾಲ್ ಕಂದು ಪೂರ ನಾಲೇಟ್ ಫಸ್ಟ್ ಪ್ರೈಸ್ ಬೈದನ್. ಅಂಚ ಒಂಥರ ಇಂಟ್ರೆಸ್ಟ್, ಇನಿಲ್ಲ ಪೋಪೆ ನಿನ್ನಿಲ್ಲ ಗೊಬ್ಬೆ ಅಂದ್. ಬೊಕ ಯಾನ್ ಪಂದಿತ್ತೆ ಜೊತೆ ಎಂಕ್ ಮಟ್ಟಡ್ ಏನಂತ ತಿಕ್ಕುದುಂಡು ಎಂಕ್ಲ ಒಂಜಿ ಪ್ರೈಸ್, ಎನ್ನ ಮಗಕ್ ಬೊಕ ಎಂಕ್ ಒಂಜಿ ಪ್ರೈಸ್ ತಿಕ್ಕುದುಂಡು. ಅವು ಪಾಲೆದ ಉಂದೆಟ್ ಗರಿಟ್ ಕುಲ್ಲಾದ್ ಜೋಕ್ಲೆನ್ ಒಯ್ತೊಂಬ ಪೋಪಿನ ಐಟ್ ಎಂಕ್ ಸೆಕೆಂಡ್ ಪ್ರೈಸ್. ಎನ್ನದಿತ್ತಿಜಿ ಯಾನ್ ಅವ್ಲ ಸಿಕ್ಕುಂಡು ಪಂದ್. ಆಂಡ ಮಸ್ತ್ ಪಂಡ ಹುಷಾರ್ ಹುಷಾರ್ದಕುಲು ಇತ್ತೆರ್ ಬಲ್ಪುನೆಟ್. ಬೊಕ ಸಪ್ರ ಸಪ್ರ ಅಗುಲು ಎಂಚಲ ಬಲ್ಪುವೆರ್. ಯಾನಂತೆ ಮಸ್ತ್ ಸಪ್ರ ಅತೆ, ಅಂಚಾದ್ ಎಂಕ್ ನಡಪುನೆ ಬಂಗೊಗು ಅಂಚ. ಆಂಡಲ ಎಂಕ್ ಸೆಕೆಂಡ್ ಪ್ರೈಸ್ ತಿಕ್ಕುದುಂಡು. ಅಂಚ ಅವು ಅಗಲ್ನ ಎದುರುಡು ಬಲ್ತುದು ಎಂಕ್ ಸೆಕೆಂಡ್ ಪ್ರೈಸ್ ಪನ್ನಗ ಒಂಥರ ಖುಷಿತ್ತ ವಿಷಯ. ಐಟ್ ಮಸ್ತ್ ಜೋಕುಲಾಟಿಗೆದಲಗುಲು ಇತ್ತೆರ್. ಬೊಕ ಸುಚಿ ಅಕ್ಕ ಅಗುಲು ಪೂರ ಬಲ್ಪುನೆಟ್ ಪೂರ ಬಾರಿ ಹುಷಾರ್. ಅಗುಲು ಅಗಲ್ನ ಒಂದೆಟ್ ಅಗಲೇನ ಪಿರ ಪಾಡ್ದ್ ಅಕ್ಷತಾ ಆರು ಆರು ಚೂರು ಜಸ್ಟ್ ಮಿಸ್ ಅವೇ ಮರಣಿ. ಪಂಡ ಆರ್ಲ ಪೋಂದಿತ್ತು, ಎನ್ನ ಕೈತಲ್ಡಿತ್ತೆರ್. ಯಾರೇನು ಯಾರ್ಯಾರ ಯಾರ್ಯಾರ ದಂಬು ಕಟ್ದು ಬಲ್ತುದು ಲಾಸ್ಟಿಗೆ ಪಾಯಿಂಟಿಗೆ ಮುಟ್ಟನ ಮುಟ್ಟ ಖುಷಿ ಆದಿತ್ತುಂಡು. ಅಂಚ ಎಂಕ್ ಐಟ್ ಅದ್ವಿಕ್ ಪಂಡ ಅದ್ವಿಕ್ಗ್ ಎಂಚ ಪಂಡ ಒಂದೆರ್ದ್ ನಾಲ್ನೇ ಮುಟ್ಟ ಅದ್ವಿಕ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಅತೆ. ನಾಲ್ನೇ ಕ್ಲಾಸ್ದಕುಲು ಮಲ್ಲ ಜೋಕುಲು ಉಪ್ಪುವ, ಅಗುಲು ಬಲ್ಪುವೆರ್. ಅನ್ವಿ ಎಂಕಲ್ಲ ಫೋರ್ತ್ ಸ್ಟ್ಯಾಂಡರ್ಡ್, ಅಂಚ ಅಗುಲು ಬಲ್ಪುವೆರ್, ಅಗುಲು ಮಲ್ಲ ಉಲ್ಲೆರ್ ಅಂಚಾದ್. ಆಂಡ ಪಾಪ ಅದ್ವಿಕ್ ದಾಲ ಇತ್ತಿಜಿ. ಆಯೆ ಯಾನ್ ಲಾಸ್ಟ್ ಟೈಮ್ ಫಸ್ಟ್ದ ವರ್ಷದ ಒಂದು ಮೂರನೇ ವರ್ಷದ ಫಸ್ಟ್ದ ವರ್ಷದ ಇಟ್ಲ ಅಂಚನೆ ಐಟ್ ಎಂಕ್ ಫಸ್ಟ್ ಪ್ರೈಸ್. ಅದಾಗ ಅದ್ವಿಕ್ ಕಿನ್ಯ ಇತ್ತೆ, ಆಯನ್ ಒಯ್ತೊಂದು ಪೋದಿತ್ತೀನಿ. ಆಯೆ ಅವು ಉಂದೆತ ಕಂಗದ ಪಾಲೆದ ಗರಿ ಪಸ ಪನ್ನಗನೆ ಪಾಲೆನ್ ಅಮ್ಮ ಏನನ್ ಒಯ್ತ ಬೋಲೆ ಒಯ್ತ ಬೋಲೆ ಬರದಿತ್ತೆ. ಯಾನ್ ಹಾಂ ಒಯ್ತೊಂದು ಪೋಪಿನಿ ಜಸ್ಟ್. ಬೊಕ್ಕ ಪ್ರೈಸ್ ಮಾತ ಬರ್ಪುಜಿ ಪನ್ಪಿನನೇ ಒಂದಿತ್ತು. ಆಂಡ ದೇವರಿಚ್ಛೆ, ಸಿಕ್ಕನೆ ಇತ್ತನ ಸಿಕ್ಕುಣೆ, ಪೋಪಿನ ಇತ್ತನ ಪೋಪಿನ. ಎನ್ನೈತೆ ಮೊಬೈಲ್ ಅವು ಅವ್ಲು ಬೂರ್ನತ್ತಡಿತ್ತನ ಇಲ್ಲಡಾಂಡಲ ಬೂರ್ದು ಸರ್ವನಾಶ ಆದ್ ಪೋತು. ಆತ ಇತ್ತೆ ಒಂಜಿ ಫುಲ್ ಪೋತುಂಡ ಅವು ಬಂಗಾತು. ಇತ್ತೆ ಮಲ್ಲೇಜಿ ಈತ್ ಪೋತುಂಡು. ದೇವೆ 4,500 ದಾದ ಮನ್ಪುನು ಪಂದ್. ಒಂಜಿ ಖರ್ಚಿ ಪೋಂಡ ಕುಡೊಂಜಿ ಖರ್ಚು ಬರ್ಪುಂಡು. ನಮ್ಮ ಈತೆ ಮಿಡ್ಲ್ ಕ್ಲಾಸ್. ಅಂಚ ತುಕ ಎನ್ನ ಮಗೆ ಮೀನು ಪತ್ತಾರೆ ಅಂದ್ ಪೋತೆ, ಮೀನು ಬಸ್ತೇನೆ ನಾನು ತೂದು ಬರ್ಪೆ. ಅಮ್ಮೆಲ ಮಗೆಲ ಪೋತೀನಿ. ಯಾನೆನ್ನ ಕನ್ನಡ ಕಾಜಿ ಕಂಡ್ರೆ ಪಂದಿತ್ತೆ, ಅದು ಪಸ ಇದೆ ಒಂದು ಕಾಜಿ ಪಸ ಇದೆ ಆ ತಂಡಲ ಪಸ ಇದ್ದೀರತ್ತ. ಅಂಚ ಬೊಕ್ಕ ಅದ್ವಿಕ್ ವಾಚ್ ಪಸ ತಿತ್ತೇರು, ಆಯನ ವಾಚ್ ಪೋತುಂಡು. ಅಂಚ ಆಯಗ್ ಒಂಜಿ ವಾಚ್ ಪಸ ಇದ್ದೇರು. ಎನ್ನ ಮೊಬೈಲ್ ದಾದನ ಎಂಕೆ ಸರಿ ತೋಜುಜಿ. ತುಕ ಅದ್ವಿಕ್ ಏನ ಅಂತಂದಲ್ಲ.
ಒಳ್ಳೆ ಅದ್ವಿಕ್ ಮೀನು ಸಿಕ್ಕಣ ಅದ್ವಿಕ ದಾನಿ.
ಒಂಜಿ ಪೈಪುದಲ್ಲ ಮಲ್ಲನು ಉಂಡು. ಒಡೆ ಒಂದೊಂದು.
ನೂರ್ದೆ ಒಡೆ ಬೊಕ ಆತ್ನೆಲ್ಲ ಪೈಪ್ the ಎರಡು ನಿಗುಲು ಒಡೆ ಕಿಂಜ ಪೈಪ್ ದಿಲಿ.
ಒಂದು ಒಂಜಿ ನೂರುಂಡು ಅಲ್ಪ ಗೆಪ್ಪೊರ ಇತ್ತಿತ್ತು.
ಅಂದ.
ಒಂಜಿ ಕಪ್ಪೆಲಾಗಿ.
ಕಪ್ಪರಂಟೇನು ಪೂರ ಪತ್ತರೆ ಪತ್ತರೆ ಪೋಣಗ ನಾಗಲು ಅಮ್ಮೆರ್ಲ ಮಗೆಲ ಮೀನು ಪತ್ತರೆ ತೋಡು ಒಂಚುಂಡವಳು ಐಟ್ ಮೀನು ಪತ್ತರೆ ಹೋಗ್ತೀನಿ. ಅಂಕಲ್ ಕೆಸರು ಗದ್ದೆ ರೆಡಿ ಆಯ.
ಯಾರು ರೆಡಿ ಆತೆ ಫಸ್ಟ್?
ರೇ ಮೊಲ್ಲ ಆತ ಏತ್ ಫ್ರೈಸ್ ಕನ್ಪೋಲ್ತು ಓಡಿನಿ.
ಯಾನ್ ಫಸ್ಟ್ ರೆಡಿ ಆತೆ ಸ್ಟ್ರಾಂಗ್.
I strong ಮ್ಯಾನ್ಗೆ ಐಕ್ಯಾವಿ ನಲ್ಪರೆ ನೆಟ್ಟದಿಲ್ಲ. ಹ್ಞೂ ಡಿಕ್ಕಪ್ಪ ಏನು ಹೆಲ್ಮೆಟ್ ಬಸಲ್ಲ ಅಜ್ಜಿ.
ಮಲ್ಪೊಡು ಬಂದಾಗ ಕೇಳೊಂದಿದೆ. ಅಂಚನೆ ಆ ಒಂದು ಕಾರ್ಯ ಈ ಒಂದು ಲೇಸಿಗೆ ಮಾತೆಲ್ಲ ದೂರ ದೂರ ಇರ್ತಿರಗಳು ಕೈಕಾಲು ಬರ್ತದೆ. ಮೂಲು ಮಿತ್ತ ಚಾವಡಿ ಬೊಕ್ಕ ಚಿತ್ತ ಚಾವಡಿ ಮತ್ತು ಕುಲ್ಲೋಡು ಬಂದರಿಗೆ ಅರಿಕೆ ಮಾಡ್ತದೆ.
Okay, 5 to 7 girls ready? Yes, DJ.
ಕೆಸರುಗದ್ದೆದಲ್ತು ಬರ್ತದ ಇತ್ತೇನು ಒಂದೇಕ್ ಪಿದಾಡ್ರೆ ಪಿದಾಡ್ನು ಬಾಯ್ಕೆಗ್ ಅಗುಲ್ ಪೂರ ಬತ್ತಾತನ್ಗೆ ಗಂಟೆ ಒಂಜಾಂಡಿ ಯಾನ್ ಇತ್ತೆ ಪಿದಾಡೊಂದಿಲ್ಲ. ಅಲ್ಪ ಪೋದ ಅಲ್ಪ ಸಿಕ್ಕಗ. ಓಯ್ ಓಯ್ ಕೊಮ್ಮೆ ವಂಶಿ ತುಲಯ್ಯ ಮೂಲು ತುಲಯ್ಯ ವಂಶಿ ಕೋಪನೇನಲ್ಲ. ಏ ಅಂಗಿ ಶೋಕುನು ತುಕ ತುಕ ಹೊಸತಾ ತಮಿಳ್ನಾಡ್ದಾನ ಅಂದ ತುಕ ಶೋಕ್ ಆಗ್ತದೆ ಶೋಕ್ ಆಗ್ತದೆ. ವಂಶಿ ವಂಶಿ ಮಧ್ಯಾಹ್ನ. ಏನದೇ? ಮಮ್ಮಲ್ ನೋಡಿ ಇಲ್ಲಿ ಇಂಚ ಬಸ ಅದೇ ಉಂಡು ಉಂಡು ಬರ್ಪದು ವಾರ ಇದೆ. ಅವು ಫೋಸ ನಿನ್ನ ನಾಲೆನ್ ಪಸುದು. ಶಾಲೆ ಪನಿ ಶಾಲೆಪ್ಪ ಇಜ್ಜದ ನಾನು ಪನ್ಪೆ Youtube ಪೂರ ಆಗಲ್ಲ. ಆ ಶಾಲೆ ಪೂಜೆ ನಾವ ಕೋಪನಿ ಕೋಪನ ಏತ್ನೆ ಏತ್ನೆ ಪೈಲ ಏನದೆ ಅಂದ ಹೋಗ್ಲಿ. ಅಲ್ಲಿ ಎಂಕ ಲೈಟ್ಲ ಬೆಂಕಿ. ಕಾರ್ತಿ. ಅಣ್ಣೆ ಬಾಬು, ಹಾಯ್ ಬನ್ನಿ, ಹಾಯ್ ಹಾಯ್. ಪೆನ್ಗೆ ಶುಂಡೆಗಲೆಗ್ ಓ. ನಿನ್ನ ಟೀಚರ್ ನನಗೆ ಬಡಿತಾರಾ? ಯಾಕೆ? ನಾನು ಪೋಖ್ರಿ ಮಾಡಲಿಲ್ಲ, ನೀನು ಪೋಖ್ರಿ ಮಾಡೋದಲ್ವಾ? ಹಾಂ, ಇಲ್ಲ, ನೀನು ಪೋಖ್ರಿ ಮಾಡೋದು ಅಲ್ವಾ? ಅಲ್ಲ, ಜಕ್ಕೆ ಆಗ್ತೇವೆ. ಸುರುತ ಗೊತ್ತಾಗುಜೆ ಯಾಕೆ ಅತ್ತ ಸುರುತ ಗೊತ್ತಾಗುಜೆ.
ಅದ ಮಾಮದಲ್ಲ ಏನ ಅಲ್ಬನ್ಗೆ ಏನ ಅಲ್ಬನ್ ಯಾರು? ಸೆಲ್ಫಿಯ ಚೂರು. ಆಯ ಬಂದು ನಿಮಿಷ. ದೀಪ, ನಿನ್ನೆಲ್ಲ ಬಂಜಿಗಿಂಚ ಬತ್ತೀಯ? ರತ್, ರತ್, ರತ್.
ಅಂಜನೆ ಪಡ, ಅಂಜನೆ ಪಡ.
ಏನ ಏನ ಮೋನಿನ ತಪ್ಪಿನ ಹಿಂದಿನ ಸಾಧಕ, ಹಿಂದಿನ ಸಾಧಕ ಪಂಡೆ ಅವು ಎಕ್ಕಡ ಹಿಂದಿನ ಸಾಧಕ ಆಯ್ತಾ? ಸಾಧಕ ಅಲ್ಲ, ಎಲ್ಲ ಎಣ್ಣೆ ಬತ್ತೀಯ. ಆಯ್ತು, ಮೋನಿ ತಪ್ಪಿನ ಇನಿ ಆತು. ಆಂಡಲ ಲಾಸ್ಟ್ ಪಂಡೆನೆ ಸಾಧಕ ಇವೇನೆ. ಒಣ ಸಾಣ ಏನ ಬರೋಡು ಇಂಚ. ಅಧ್ಯಕ್ಷರ, ಅಧ್ಯಕ್ಷರು, ಅಧ್ಯಕ್ಷರನ್ನ ಬಿಡೇದಿ. ಅವು ಮೆಗ್ದಿ. ಒಂದು ಮಗಲ್, ಒಂದು ಮಗಲ್ ಐಚ, ಒಂದು ಬರ್ಲ. ಓಸು ಕೊರ್ಲ ಆಯ್ ಕೆಸರು ಗದ್ದೆಡಲ್ಲಿ ಜಾತ್ರೆ. ಫ್ರೆಶ್ ಅಪ್ ರಾಗ ಬತ್ತಿದ್ದು. ಫ್ರೆಶ್ ಅಪ್ ಆದು ಮಸ್ತ್ ಟಯರ್ಡ್ ಆತಂಡೇನಿ. ಮಸ್ತ್ ಟಯರ್ಡ್ ಬೇಡ, ಕೈಕರ್ ಬರ ಬರ್ಪುಜಿ, ಕೈ ಇಂಚಲ ಪೋಪುಜಿ, ಆ ನಮೂನಿ ಆತಂಡೆ. ಎಂಕಲೆಗ್ ಹಗ್ಗ ಜಗ್ಗಾಟೋಡು ಸೆಕೆಂಡ್ ಪ್ರೈಸ್ ತಿಕ್ಕದು. ಬೊಕ ಎನ್ನ ಅಣ್ಣನ ಮಗಲ್ ಅನ್ವಿ, ಅಲ್ಲಿಗೆ ನಾಲ್ಕು ಪ್ರೈಸ್ ತಿಕ್ಕದು, ರಡ್ಡ್ ಸೆಕೆಂಡ್ ಬೊಕ್ಕ ರಡ್ಡ್ ಫಸ್ಟ್.
ಅಂಚ ಇಂಥ ದಿನ ಗಮ್ಮತ್ತು ಪೋಂಡು. ಒಂಥರ ಟೆನ್ಷನ್ ಫ್ರೀ, ದಾಲ ಒವ್ಲ ಟೆನ್ಷನ್ ಒವು ಅವು ಒಂದು ದಾಲ ಇಪ್ಪುಜಿ. ಅಪರೂಪಗೊರ ಇಂಚಿತ್ತಿನ ಮಾತ ಗೊಬ್ಬ ಆವೊಡು. ಗೊಬ್ಬ ಆದ್ ಐಕ್ ಪೂರ ನಮ ಸೇರೊಡು ಜಾಸ್ತಿ ಆದ್. ಬೊಕ ನಮ ಸೇರುವ ಕೆಲವೆರ್ ಮಸ್ತ್ ಕಡೆಟ್ ಎಂಚ ಪಂಡ ಸೇರ್ನಗುಲು ಸೇರುವೆರ್, ಗೊಬ್ಬುವೆರ್. ಆಂಡ ಕೆಲವೆರ್ ಪಿರವುಡು ಒಂಜೆಕ್ ಒಂಜಿ ಪನ್ಪೆರ್. ಅಂಚ ಏಪಲ ಮನ್ಪರೆ ಬಲ್ಲಿ. ನಮ ಆಯಿನಾತ್ ಪ್ರೋತ್ಸಾಹ ಮಲ್ಪೊಡು. ಆಂಡ ಅಲ್ಪ ಎಂಕ್ ಮಸ್ತ್ ಖುಷಿ ಆಯಿನ ಪಂಡ ಪೂರ ಅಂಜೋಲು ಪೊರ್ಂಜೋಲು ಪೂರ ಕೆಸರ್ದ ಗದ್ದೆಗ್ ಜತ್ತುದು ಮಸ್ತ್ ಉಂದಾಂಡ್. ಎಂಕಲ್ನ ಊರುಡ್ಲ ಅಂಚನೆ ಮಸ್ತ್ ಗಮ್ಮತ್ತಾದಿತ್ತುಂಡು. ಅಂಚನೆ ಅಲ್ಪಲ ಗಮ್ಮತ್ತಾಂಡ್. ನಮ ಅವೇ ಯಾನ್ ಪ್ರೋತ್ಸಾಹ ಮಲ್ಪೊಡಂದೇ ಪನ್ಪೆ. ಇಂಚ ಕೆಲವು ಕಡೆಟ್ ಏನ ಗೊತ್ತೆ, ಮಸ್ತ್ ಬಂಗ ಬುಡ್ದು ಒಂಜಿ ಫಂಕ್ಷನ್ ಗೆಪ್ಪುವೆರ್. ನಮ ಐಕ್ ಪಿರವುಡು ಒಂಜೊಂಜಿ ಏನಾಂಡಲ ಪನ್ಪ, ಅಗಲೆ ದಾನಿ ಅಗಲ್ಗ್ ಐಕ್ ಮಲ್ಪುನು ಉಂದೆಕ್ ಮಲ್ಪುನು ಪಂದ್. ಏಪಲ ಅಂಚ ಒರಿಯಗ್ ಬಂಗ ಬುಡ್ದು ಒವ್ವ ಫಂಕ್ಷನ್ ಗೆತ್ತಿನೈಕ್ ನಮ ಪಿರವುಡು ಬಂದು ಉಂದು ಮಾತ ಮಲ್ಪರೆ ಬಲ್ಲಿ. ಯಾನ್ ನೆಕ್ ಮೊಗಲೆ ಪಂತೆರಂದು ಯಾನ್ ಪನ್ಪಿನತ್. ಆಂಡ ಕೆಲವೆರ್ನ ಒಂಜಿ ಉಪ್ಪುಂಡು. ಅಂಚಾದ್ ಐಟ್ ಅಗಲೆಗ್ ಏತ್ ಬಂಗ ಬುಡ್ಪೆರ್, ಏತ್ ಶ್ರಮ ಬರ್ಪೆರ್ ಪನ್ನಗ ಒಂಜಿ ಕೆಸರು ಗದ್ದೆ ಆವಡ್, ಕೆಸರು ಗದ್ದೆದ ಪ್ರೋಗ್ರಾಮ್ ಮಲ್ತೆರಂದೇನೆಲೆ ಆ ಕೆಸರು ಗದ್ದೆದ ಪ್ರೋಗ್ರಾಮ್ ಏತೋ ದಿನೊಡ್ದಿಂಚಿ ಬಂಗ ಬರೊಂದುಪ್ಪುವೆರ್, ಏತೋ ದಿನೊಡ್ದಿಂಚಿ. ಅವು ಪಾಪ ಅಗಲೆಗೆ ಗೊತ್ತು. ಐಕ್ ಏನ ಮಾತ ಬೋಡು, ಎರೆಗ್ ಸನ್ಮಾನ ಮಲ್ಪೊಡು, ಸನ್ಮಾನ ಮಲ್ಪುನಗಲೆ ದಾದ ಮಲ್ಪೊಡು, ಐಡ್ದ್ ಬೊಕ್ಕ ಒವ್ವೊವು ಗೊಬ್ಬುನ್ ದೀವೊಡು, ಐಡ್ ಬೊಕ್ಕ ಮೇಯ್ನ್ ಆದ್ ಅಗಲೆಗ್ ಫೈನಾನ್ಷಿಯಲ್ ಐಕ್ ಏನ ಮಾತ ಮಲ್ಪೊಡು. ಕೆಲವೆರ್ ಮಸ್ತ್ ಐಕ್ ಕೆಲವೆರ್ ಎನ್ನುವೆರ್ ಏನುಂಡಿಯ ಕೆಸರು ಗದ್ದೆಡ್ ಅಗಲು ದೊಡ್ಡ ಮನ್ಪರೆಗೋಸ್ಕರನೇ ಮಲ್ಪುನ ದಾನ್ಯ ಅಂಚ ದೊಡ್ಡ ಮಲ್ಪರೆ ಆಪುಜಿ ಪಾಪ ಅಗಲೆಗ್. ಐಟ್ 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 ಇತ್ತಿನಗಲನೆ ಕೆಲವೆರ್ನ ಕಾಸು ಪೋಪುಂಡು, ಆ ನಮೂನಿ ಆಪುಂಡು. ಅಗಲ್ನ ಕೈಟೇ ಪಾಡ್ದ್ ಮಲ್ಪುವೆರ್. ಐಕೋಸ್ಕರ ಇಂಚಿತ್ತಿನ ಮಾತ ಕಾರ್ಯಕ್ರಮ ಆಂಡ ಸಪೋರ್ಟ್ ಮನ್ಪುಲೆ. ನಮನ ಕೈಟ್ ಒಂಜಿ ದಾಲ ಕೊರ್ರೆ ಆಯ್ಜಿಡಲ ಮಲ್ಲೆಜ್ಜಿ, ಆಂಡ ಅಗಲ್ನ ಬೆರಿಕ್ ಉಂತುದು ಏನಾಂಡಲ ಒಂಜಿ ಉಂದು ಬೋಡಾಂಡ ಐಕ್ ಸಪೋರ್ಟ್ ಮಲ್ತೊಂದು ಪೋಲೆ ಪೂರ ಊರ್ದ ಜನಕ್ಕುಲು ಪೂರ. ಅಲ್ಪ ಒಗ್ಗಟ್ಟು ತೂದು ಎಂಕ್ ಖುಷಿ ಆಂಡ್. ಅವೇ ವೀಡಿಯೋಗೆ ಯಾನ್ ವೀಡಿಯೋ ಎಂಡ್ ಮನ್ಪುವೆ. ಎಂಕ್ ಏತ್ ಸಾಕತ್ತುಂಡು ಪನ್ನಗ ಕುಲ್ಲರೆಲ ಆವೊಂದಿಜ್ಜಿ. ವನಸ್ ಮಲ್ಪನಗ ಕೈ ಇಂಚಲ ಪೋವೊಂದಿಜ್ಜಿ ವನಸ್ಗ್, ಆತ್ ಸಾಕತ್ತುಂಡು. ಪಂಡ ಏಪಲ ಎಂಕುಲು ಗೊಬ್ಬರ ಪೋಪುಜ, ಅಪರೂಪಗೊರ. ಬೊಕ ಕೆಸರ್ದ ಕಂಡೊಡು ಜತ್ತುದು ಗೊತ್ತುಜ್ಜಿ ಎಲ್ಲಿ ದಿಂಚಿಲ ಜಾದಿನತ್. ಅವೇ ಎಂಕಲ್ನ ಮಟ್ಟರ್ಡ್ ಆವನಗ ಕೆಸರು ಗದ್ದೆ ಆವನಗ 3 ವರ್ಷೊಡು ಯಾನ್ ಒಂಜಿ ಕೆಸರ್ದ ಗಡ್ಡೆ ಗದ್ದೆಡ್ ನಡತೊಂದಿತ್ತೆ. ಪೋಯಿ ಸಲ ಸತ್ಯನಾಥ Friends ಅಗಲ್ನ ಛತ್ರಬೆಟ್ಟು ಅಗಲ್ನ ಕೆಸರು ಗದ್ದೆಗೆ ಯಾನ್ ಜಾದಿಜಿ, ಮಿತ್ತುಡು ಇತ್ತೀನಿ, ಒಂತೆ ಪೊರ್ತು ಇತ್ತೀನಿ, ಬೊಕ ಬೈದೆ ಯಾನ್. ಆಂಡ ಇನಿ ಕಾಂಡೆ 9 ಗಂಟೆ ಪೋತೆ. ಕಾಂಡೆ 9 ಗಂಟೆ ಪೋತಿನಾಲು 12:45ಕ 12:30ಕ ದಾನ್ಯ ಇಲ್ಲ ಇಲ್ಲಿ 12:30 ಆದಿಪ್ಪು. ಇಲ್ಲ ಬತ್ತೆ. ಇಲ್ಲ ಬತ್ತದ ಒಂಜಿ ಅವೇ ಬಾಯ್ಕೆದ ಫಂಕ್ಷನ್ ಆದ್ ಕೂಡ ಅಡೆಗೆ ಪೋಯೆ. ಪೋದು ವರ ಜೋಕುಲು ಏನ ಮಲ್ತೊಂದುಲ್ಲೆರ್ ಮಂಡೆಡ್ ಅವ್ವೇ ಇತ್ತುಂಡು. ಅಡೆ ಪೋತುಂಡಲ ಅದಕ್ಕೆ ನಕುಲು ದಾದ ಮಲ್ತೊಂದುಲ್ಲೆರ ಧಾನ್ಯ ಅಂಚ ಅವ್ವೇ ಇತ್ತುಂಡು ಮಂಡೆಡ್. ಅಂಚ ಅದು ವರ ತೂದು ಬರ್ಪೆ ಅಂದ್ ಪೋದು ಜೋಕ್ಲೆನ್ ತೂದು ಇತ್ತಲ್ಲ ಅಲ್ಪ ಶೈಲ ಪೂರ ತೂವೊಂದಿತ್ತೆರ್ ಅಲ್ಪ. ಅಂಚಾದ್ ಒಂಥರ ಅಗುಲು ಇತ್ತೆರತ ಪಂದ್ ಒಂಚೂರು ಬುಡ್ದು ಪೋಯ್ದಿ ಪೋತಿನಿ. ಬೊಕ್ಕ ಇಲ್ಲ ಬತ್ತದು ಡ್ರೆಸ್ ಚೇಂಜ್ ಮಲ್ತದು ಕೂಡ ಪೋಯಿನಿ. ಕುಡ ಪೋದು ಕುಡ ಗೊಬ್ಬಿನಿ. ಅಂಚ ಎಂಕ್ ಅಂಚಿತ್ತಿನ ಮಾತ ಇತ್ತುಂಡ ಮಸ್ತ್ ಖುಷಿ. ಎಂಕ್ ಗೊಬ್ಬರ ಜಾಸ್ತಿ ಆಪುಜಿ ಆಂಡಲ ಅವ್ಲು ಬೇತೆಗುಲು ಗೊಬ್ಬೊಂದು ಉಪ್ಪುನಗ ಅಗಲೆಗ್ ಪ್ರೋತ್ಸಾಹ ಮಲ್ತೊಂದು ಉಪ್ಪುನು ಪಾತ ಅಂಚ ಖುಷಿ ಆಪುಂಡು. ಆಂಡ ನಮಕ್ ಎದ್ದಾಲ ಬೇಲೆ ಆಂಡ್ ಇಲ್ಲದಾಂಡ್ ಅವ್ವೇ ಆದಿಪ್ಪುಂಡು. ಅಪರೂಪಗೊರ ಇಂಚಿತ್ತಿನ ಮಾತ ಕಾರ್ಯಕ್ರಮ ಆನಗ ನಮ ಐಕ್ ಪೋಡು ಸಪೋರ್ಟ್ ಕೊರೊಡು ಅಗಲೆಗ್. ಅಗುಲು ಪಾಪ ಮಲ್ತುಪ್ಪೆರ್, ನಮಕ್ಕೋಸ್ಕರ ಮಲ್ತುಪ್ಪೆರ್ ಪಂಡ ಜನಕುಲೆಗೋಸ್ಕರ. ಅಪ್ಪ ಪಂಡ ಇತ್ತೆದ ಜೋಕ್ಲೆಗ್ ಕೆಸರು ಗದ್ದೆ ಪಂಡ ಕೆಸರು ಜತ್ತದೆ ಗೊತ್ತುಜ್ಜಿ. ನಮ ಆಂಡ ಎಂಕುಲಾಂಡ ಕಿನ್ಯುಪ್ಪನಗ ಕಂಡ ಇಜ್ಜಿಡಲ ಬೇತೆಕಲ್ನ ಕಂಡದೆಕ್ ಪೋದು ಮಾತ ಒಂತೆ ಗೊತ್ತಿತ್ತು. ನನ ಏತ್ ಬರ್ಪುಂಡು ಪಂದಾಂಡ ಅರಿ ಎಂಚ ಮಲ್ಪುನ್ ಕೇಂಡೆರ್ಡ ಜೋಕುಲು ಪನ್ಪನ ಧಾನ್ಯ ಮರಟ್ ಮಲ್ಪುನ ಮಲ್ಪುನ ದಿಪ್ಪು, ಅವು ಒವ್ವ ಗಿಡೊಟು ಆಪಿನ ದಿಪ್ಪು ಅಂಚ ಮಾತ ಪನ್ಪೆರ ಧಾನ್ಯ. ಅಂಚ ಮಾತ ಬರು ನನ ಪಂಡ ಜೋಕ್ಲೆ ದಾಲ ಗೊತ್ತುಪ್ಪುಜಿ. ನಮನ ತುಳುನಾಡುದ ಜೋಕ್ಲೆಗೆ ನಮ್ಮ ಆಯಿನಾತ್ ತುಳುನಾಡ್ದ ಸಂಸ್ಕೃತಿ ಆವಡ್ ಏನನೇ ಆವಡ್ ನಮ್ಮ ಅಗಲೆ ಕಲ್ಪವೊಂದಿಪ್ಪೊಡು. ಇಂಚಿತ್ತಿನ ಪ್ರೋಗ್ರಾಮ್ ಮಾತ ಆಂಡ ಐಕ್ ಜೋಕ್ಲೆನ್ ಕಡಪುಡ್ದು ಅವ್ಲು ಒಂತೆ ಆಂಡಲ ಓದುನು ಅವು ಉಂದು ಉಪ್ಪುನನೆ. ಐಕೋಸ್ಕರ ಇಂಚಿತ್ತಿನ ಪ್ರೋಗ್ರಾಮ್ ಇತ್ತುಂಡ ನಮ್ಮ ಕಡಪುಡೊಡು ಆಪುಂಡು. ಆವು ಯಾನು ಸಾಕಾತು ನಾನು ಅಂತ ಜೆಪ್ಪುನು. ಅದ್ವಿಕ್ ದೊಡ್ಡ ಮನೆಗಳೆಲ್ಲ ಪೋತೆ ಅವಳು ಕೋರ್ದ ಕೈಪಿಗೆ ಅಂಚ ಅಡೆ ಪೋತೆ ವನಸುಗಂದು. ಅವೇ ಅವು ಎನ್ನ Youtube ಚಾನಲನ್ನೆಲ್ಲ ಏರ್ಲ ಸಬ್ಸ್ಕ್ರೈಬ್ ಮಲ್ದಿಜರ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ. Friends ನಗಲೆ ಪೂರ ಶೇರ್ ಮಲ್ತದ್ದು ಸಪೋರ್ಟ್ ಮಲ್ತೊಂದುಪ್ಪುಲೆ. Thank you so much. Bye bye.